ಯಾರ ಕಾಲದಲ್ಲಿ ಇವೆಲ್ಲ ಸೈಟ್ಗಳನ್ನು ಹಂಚಿಕೆ ಮಾಡಿದ್ರು ಅವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡಿದ್ದೀವಿ. ರಾಜೀನಾಮೆ ಕೊಡೋದು ಯಾಕೆ? ವಾಲ್ಮೀಕಿ ಹಗರಣನ ಅಭಿವೃದ್ಧಿ ನಿಗಮದ ಹಗರಣನ ಎಸ್ ಐ ಟಿ ಕೊಟ್ಟಿದ್ದೀವಿ. ಸುಮ್ಮನೆ ನೀವು ಏನೋ ಅವ್ರು ಹೇಳಿದ್ರು ಅಂತ ಕೇಳಬಾರ್ದು. ಅವ್ರಿಗೆ ಏನು ಇಶ್ಯೂ ಇಲ್ವಲ್ಲ, ಅದಕ್ಕೆ ಈ ಇಶ್ಯೂಗಳು ತಗೊಂಡು ಮಾಡ್ತಾ ಇದ್ದಾರೆ. ನಾವು ಕೇಳಿದಾಗ ಯಾವುದಾದ್ರೂ ಒಂದೇ ಒಂದು case B J P C B I ಕೊಟ್ಟಿದ್ದಾರಾ? ಹಾ, ಎಲ್ಲರೂ ಸಿ ಬಿ ಐ ಕೊಡಿ ಅಂತ ಯಾಕೆ ಕೇಳ್ತಾ ಇದ್ದಾರೆ? ನೀವು ಅವ್ರು ಹೇಳಿದ್ರು ಅಂತ ಕೇಳ್ತಾ ಇದ್ದೀರಿ. ಯಾಕೆ ಸಿ ಬಿ ಐಗೆ ಯಾಕೆ ಕೊಡಬೇಕು? ಹಾ, ಯಾಕ್ರಿ ಕೊಡಬೇಕು ಹೇಳಿಯಪ್ಪ. ಹಾ, ಈಗ ಸೈಟು ಹಂಚಿ ಫಿಫ್ಟಿ ಫಿಫ್ಟಿ ಜಮೀನು ಕೊಟ್ಟವರಿಗೆ ಫಿಫ್ಟಿ ಪರ್ಸೆಂಟ್ ಕೊಡಬೇಕು. ಸೈಟನ್ನು ತಯಾರು ಮಾಡಿದವರು ಬಿ ಜೆ ಪಿ ಹೌದು, ಅದನ್ನು ದುರುಪಯೋಗ ಆಗಿದೆ ಅಂತ ಆರೋಪ ಮಾಡಿದ್ದಾರೆ. ದುರುಪಯೋಗ ಆಗಿದೆಯೋ ಇಲ್ವೋ ಅಂತೇಳಿ ನೋಡೋಕ್ಕೆ ಎಂಕ್ವೈರಿ ಮಾಡ್ತಾ ಇದ್ದೀವಿ, ನಂಬರ್ ಒನ್. ನಂಬರ್ ಟೂ, ಎಲ್ಲ ಇದನ್ನ ಸೈಟ್ಗಳನ್ನ ಈಗ ಕೊಟ್ಟಿದ್ದೀವಲ್ಲ, ಮೂಡಾದಿಂದ ಕೊಟ್ಟಿದ್ದಾರಲ್ಲ, ಅವನ್ನ ಅಮಾನತ್ನಲ್ಲಿ ಇಟ್ಟಿದ್ದಾರೆ. Then where is the loss to the government? ಆಮೇಲೆ ಯಾರು ಅಧಿಕಾರಿಗಳು ಈ ಅವ್ರ ಯಾರ ಕಾಲದಲ್ಲಿ ಇವೆಲ್ಲ ಸೈಟ್ಗಳನ್ನು ಹಂಚಿಕೆ ಮಾಡಿದ್ರು ಅವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡಿದ್ದೀವಿ. ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ. ಸೀನಿಯರ್ I A S ಆಫೀಸರ್ಗಳಲ್ಲಿ enquiry ಮಾಡಿಸ್ತಾ ಇದ್ದೀವಿ. ವರದಿ ಬಂದ ಮೇಲೆ ಕ್ರಮ ತಗೋತೀವಿ. ಈಗ ನನಗೇನ ಈಗ ನನ್ನ ಜವಾಬ್ದಾರಿ ನಾ ಮಾಡದೇ ಇದ್ರೆ ತಾನೇ. ಹಾಂ, ರಾಜೀನಾಮೆ ಕೊಡೋದು ಯಾಕೆ? ಈಗಾಗಲೇ ಅಶೋಕ ರಾಜೀನಾಮೆ ಕೊಡುವಂತಂದ್ರೆ ಕೊಟ್ಬಿಡ್ತಾರೆ ಅವರು, ಅವ್ರ ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತಂದರೆ. ಈಗ ಅವ್ರ ಕಾಲದಲ್ಲಿ ಎಮ್ ಎಲ್ ಎ ಇರುವಾಗ ಅಕ್ರಮ ಸಕ್ರಮ ಮಾಡುವಾಗ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತಂದಕ್ಕೆ ಕೋರ್ಟ್ಗೆ ಹೋಗಿ ಬೇಲ್ ತಗೊಂಡಿದ್ದಾರೆ. ಅದನ್ನು ಕ್ವಾಶ್ ಮಾಡೋಕ್ಕಾಗ್ತದೆ. ಅದಕ್ಕೆ ರಾಜೀನಾಮೆ ಕೊಡಿ ಅಂತಂದ್ರೆ ಕೊಡ್ತಾರ? ವಾಲ್ಮೀಕಿ ಹಗರಣನ ಅಭಿವೃದ್ಧಿ ನಿಗಮದ ಹಗರಣನ ಎಸ್ ಐ ಟಿ ಕೊಟ್ಟಿದ್ದೀವಿ. ಎಸ್ ಐ ಟಿ enquiry ಮಾಡ್ತಾ ಇದ್ದಾರೆ. ನಾವು ಎಸ್ ಐ ಟಿ ರಚನೆ ಮಾಡಿದ್ದೀವಿ, ಎಸ್ ಐ ಟಿ ಅವರು ಎಂಕ್ವೈರಿ ಮಾಡ್ತಾ ಇದ್ದಾರೆ. ಸೊ ನಾಗೇಂದ್ರನ ಕೂಡ ರಾಜೀನಾಮೆ ಕೊಡಿಸಿದ್ದೀವಿ. ಯಾಕಂದರೆ ಡೆತ್ ನೋಟ್ನಲ್ಲಿ ಮಂತ್ ಅವ್ರ ಹೆಸರು ಹೇಳಿಲ್ಲ, ಮಂತ್ರಿಗಳು ಎಮ್ ಡಿಗೆ ಓರಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದರು ಅಂತ ಹೇಳೋದಕ್ಕೆ ರಾಜೀನಾಮೆ ಕೊಡಿಸಿದ್ವಿ. Then where is the ಅದನ್ನು ಮತ್ತೆ ಇನ್ನೊಂದು ಕಡೆ ಬ್ಯಾಂಕ್ ಇದ್ರದ್ದೆಲ್ಲ ಸಿ ಬಿ ಐನವರು ಮಾಡ್ತಾ ಇದ್ದಾರೆ, ಇ ಡಿ ಅವರು ಮಾಡ್ತಾ ಇದ್ದಾರೆ. Then where is the question of further ಇನ್ನೇನು ಮಾಡಬೇಕು? ಸುಮ್ಮನೆ ನೀವು ಏನೋ ಅವ್ರು ಹೇಳಿದ್ರು ಅಂತ ಕೇಳಬಾರ್ದು. ಅವ್ರಿಗೆ ಏನು ಇಶ್ಯೂ ಇಲ್ವಲ್ಲ, ಅದಕ್ಕೆ ಈ ಇಶ್ಯೂಗಳು ತಗೊಂಡು ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಚಾರ್ಜ್ ಶೀಟ್ ಹಾಕ್ಬೇಕಲ್ವೇನಪ್ಪ? ಏನು ಹಾಕ್ದೇನೆ ಸುಮ್ಮನೆ ಕ್ರಮ ತಗೊಳ್ಳಿ ಅಂತಂದ್ರೆ ಹೆಂಗೆ?